10 ಎಕರೆ, ಮೂರು ಮಂದಿ ಮಕ್ಕಳು.
ಹ್ಞೂ. ಹ್ಞೂ.
ನೀವು ಒಬ್ಬ ಕುಡುಕದಿ ಅಂತ ಹೇಳ್ಕೆ ನಿನಗೆ 1 ಎಕರೆ ಹೆಚ್ಚಿಗೆ ಇಡು ಅಂತ ಹೇಳೀನಿ. ಅವ್ರಿಗೆ ಅಣ್ಣ ತಮ್ಮರಿಗೆ ಅಪ್ಪ ಅಣ್ಣ ಅಂದ್ಕೇರಿ ಮನ ಒಲಿತಂದ್ರೆ ನೀನು 1 ಎಕರೆ ಹೆಚ್ಚಿಗೆ ಇಡ್ತಾರ. ಇರಲಿಲ್ಲ ಅಂತಂದ್ರೆ ಸಮನಾಗಿ ಹಂಚ್ಕೋಬೇಕಾಕದ್ ನೋಡು.
ಇಲ್ಲ ಇಲ್ಲ, 1 ಎಕರೆ ಹೆಚ್ಚಿಗೆ ಬರಲಿ.
ಅದಕ್ಕೆ ದಾರು ಗೀರು ಕುಡಿಬೇಡ, ಈ ಒಂದು 2 ದಿನ ಸುದ್ದಿರು.
ಕುಡಿಯಲ್ಲ, ನಾನು ಕುಡಿಯಲ್ಲ.
ಕುಡ್ಯಾಕ ಹೋಗ್ಬೇಡ.
ಇಲ್ಲ ಇಲ್ಲ, ಬಿಟ್ಟಿನಪ್ಪ.
ಇವತ್ತ ನಾಳೆ 2 ದಿನ ಬಿಟ್ರೆ ಏನು ಸಾಯಂಗಿಲ್ಲ ನೀನು.
ಏ, ನಾನು ನಿನ್ನೆಯಿಂದ ಬಿಟ್ಟು ಬಿಟ್ಟಿನಿ ಅಲ್ಲ ಕುಡಿದೆಲ್ಲ.
ನಿನ್ನೆ ಬಿಟ್ಟಿನ ಅಂತ ಹೇಳ್ತೇವೆ, ದಿನ ಇದೇ ಹೇಳ್ತೇವೆ ಮರ. 25 ವರ್ಷ ಆಯ್ತು ನೋಡಕತ್ತಿ.
ಅವ್ವ ನಾನಿ ಮಾಡಿ ಹೇಳ್ತೀನಿ ಕುಡಿಯ.
ಏ ಅವ್ವ ನಾಣಿ ಮಾಡಿ ಅವು ಕಲ್ಸ್ಯಾರ ಮರ ಮ್ಯಾಗ.
ನಿನ್ನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ನಿನ್ನ ಮ್ಯಾಗ ಕುಡಿಯಂಗಿಲ್ಲ.
ಆಯ್ತು, ನನಗಿಟ್ಟು ಕಲ್ಸೇ ಬಿಡ್ಬೇಕಂದೆ. ಈಗ ಇವತ್ತೇನು ಚಾ ಬರಂಗಿಲ್ಲ, ನಾ ಹೊಕ್ಕಿನಿ.
ಚಾ ತೊಂಬರ್ರಿ.
ಮತ್ ಅವ್ರು ಕಾಯ್ಕೋತ ನಿಂದಿರ್ತಾರ, ಅವ್ರ ಬಂದ್ರಂದ್ರ ಸರ್ವೇದವರು.
ಅಲೋ ರೀ ಅಣ್ಣ. ಆ ಇಲ್ಲ ಅದ ಕುಂತಾರ ನೋಡ್ರಿ, ಕೊಡ್ತೀನಿ.
ಯಾರ?
ಯಾರೋ ಸಾಲಿಂದ ಆಚಾರಂತ ಹುಡುಗರು ಸಾಲಿಂದ.
ಹಲೋ,
ಹಲೋ, ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ.
ಸ್ಕೂಲಿಂದ ಮಾತಾಡುದ್ರಿ.
ಯಾವ ಸ್ಕೂಲ್ ರೀ?
ನಿಮ್ಮ ಮಗನ ಸ್ಕೂಲ್ ರೀ.
ನಮ್ಮ ಮಗಂದ ಯಾವ್ದು ಸಾಲಿ ಇಲ್ರಿ, ಅವ ಸಾಲಿ ಯಾವ್ದು ಕಟ್ಸಿಲ್ಲ ಅವ.
ಮಗನಿಗೆ ಸ್ಕೂಲ್ ಕಳ್ಸಿಲ್ಲ ಜನ ಗೊತ್ತಿಲ್ಲ ಅದವ್ರ.
ಟೀಚರ್ ಅನ್ರಿ, ನಮ್ಮ ಹುಡುಗನ್ ಟೀಚರ.
ಹಾ, ನಾವು ಟೀಚರ್ ಮಾತಾಡಿದ್ರು.
ಏ ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ, ಹೇಳ್ರಿ.
ನಿಮ್ಮ ಮಗನಿಗೆ ಒಂದಿಟ್ಟು ಬುದ್ಧಿ ಹೇಳ್ತ್ರೇನೇ ಇಲ್ಲ? ಬರೀ ಯಾಕೆ ನಮ್ಮದು ಅಲ್ಲಿ ಮಾಡ್ತಾರ್ರಿ ಅವ್ ಸಣ್ಣ ಸಣ್ಣ ಹುಡುಗರು ಎಲ್ಲ ಹೊಡ್ಕೊಂಡ್ ಕೂತಾನಲ್ಲಿ.
ಸಾಲ್ಯಾಗ ದಂಧೆ ಮಾಡ್ತಾನ್ರಿ?
ಹಾ, ಮತ್ತೆ.
ಇಲ್ಲ, ಮನ್ಯಾಗೂ ದಂಧೆ ಮಾಡ್ತಾನೆ. ನಾವ್ ಯಾವತ್ತರ ಫೋನ್ ಹಚ್ಚೇವ್ ನಿಮ್ಗೆ, ನಮ್ಮ ಮಗ ದಂಧೆ ಮಾಡತಾನಂತೇಳಿ. ನೀವ್ ಯಾಕೆ ಹಚ್ತೀರಿ ನಮ್ಗ?
ನಮ್ದು ಕರ್ತವ್ಯ ಅದ್ರಿ ಅದು. ಶಾಲೆ ದಾನಿ ಮಾಡ್ತಾರ ಹೇಳ್ಬೇಕು ಪೇರೆಂಟ್ಸ್ ಮುಂದೆ.
ಹಾಂ ಹಾಂ ಹಾಂ, ಆಯ್ತು ಹೇಳ್ರಿ.
ಆ ಹೆಣ್ ನೋಡ್ರಿ ಕೂದಲ ಜಗ್ಗುದು ಮಾಡ್ತಾನ್ರಿ.
ಏನ್ ನೋಡ್ರಿ, ಕೂದ್ಲಾ ಜಗ್ತಾನ್ರಿ?
ಕೂದಲ ಜಗ್ಗುದು, ಚೂಟುದು, ಹೊಡಿದು, ಬರೀ ಬರೀ ಹೆಣ್ ನೋಡ್ರಿ ಜಗಳ ಮಾಡ್ತಾನ ನೋಡಲ್ಲ ಹುಡುಗ.
ಸಂಗ್ಯಾ,
ಏ ಸಂಗ್ಯಾ.
ಏನಪ್ಪ?
ಏನ್ ಅಲ್ಲೇ ಸಾಲ್ಯಾಗ ಏನ್ ಮಾಡ್ತಿ, ಏನ್ ಮಾಡ್ತಾರ ನಮ್ಮ ಹುಡುಗ?
ಕೇಳ್ರಿ, ನಿಮ್ ಹುಡುಗ ಕೇಳ್ರಿ, ಹೆಣ್ ನೋಡ್ರಿ ಕೂದಲ ಚೂಟುದು.
ಏನ್ ನೋಡ್ರಿ, ಕೂದ್ಲಾ ಜಗ್ಗುದು ಚೂಟುದು ಸಾಲೆ ಇದಕ್ಕೆ ಎದಕ್ ಹೋಗ್ತೀನಿ?
ಇಲ್ಲಪ್ಪ, ಇಲ್ಲ. ಅವರು ಇಂಗ್ಲಿಷ್ ಮೀಡಿಯಮ್ ಕೂದ್ಲ ಜಗ್ಗುದು ಗಲ್ಲ ಚುಟ್ಟುದು ಮಾಡ್ತಾರ. ನಾ ಏನ್ರ ಕೇಳಿ ನನ್ ಕೇಳ.
ಏಯ್, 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 ಏನ್ ಮಾತಾಡ್ತೀನಿ? ಬಾ, ನಾಳೆ ಬಾ ಮಗನೇ, ಮಾಡ್ತೀನಿ ನಿನಗೆ.
ಇಲ್ಲ ಹೇಳ್ರಿ ಸರ್, ನಾ ಹೇಳ್ತೀನಿ ತಾಳ್ರಿ, ಹೇಳ್ತೀನಿ ರೀ.
ಹೇಳ್ರಿ, ಅವ್ನ ಬುದ್ಧಿ ಹೇಳ್ರಿ ಒಂದಿಟ್ಟು.
ಹೇಳ್ತೀನಿ ಹೇಳ್ತೀನಿ ರೀ.
ಮಗ ನಮ್ ಹುಡುಕಿ ಕೈ ಹಾಕ್ತೀನಿ ನೋಡು.
ನೀವು ಚುಟುದದ್ ಮಾಡ್ಬೇಡ್ರಿ ಸರ್, ಚಲೋ ಅಲ್ಲ ಅದು ಸಾಲ್ಯಾಗ.
ಏ ಇಲ್ಲ ಹೇಳ್ರಿ, ಇಲ್ರಿ ಸರ.
ಇಲ್ಲಿ ಮಾಡಿಲ್ಲನ್ರಿ ನೀವು?
ಸರಿ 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 ಸರಿ, ನಾಳೆ ನಾಳೆ ಮಾಡ್ತೀನಿ ತೋರ ನಿಮ್ಮ ಮಗ ಬಂದು ಸ್ಕೂಲಿಗೆ.
ಹಾಂ, ಕಳಿಸ್ತೀನಿ, ನಾಳೆ ಕಳಿಸ್ತೀನಿ. ನಡಿ ಒಳಗೆ ಹೋಗು, ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡ್ಸ ಮಧ್ಯಾಹ್ನಕ್ಕೆ.
ಮಾಡ್ತೀನಿ ತಗೋ ಬದ್ನಿಕಾಯಿ ಪಲ್ಯ, ಬರೀ ಇದೇ ಆತ್ ನಂದು.
ಬರೀ.
ಅಪ್ಪ, ನೀ ಏನು ಮಾಡ್ತಿ ಗೊತ್ತಿಲ್ಲ ನನಗೆ. ಮೂರು ಪಾಲ್ ಸಮ ಬೇಕು.
ಇದೇನ 10 ಎಕರೆ ಹೊಲ?
ಈಗ ಸಾಹೇಬ್ರು ಬರತ್ತಾರ.
ಹೌದಲ್ಲ?
ಬಂದ.
ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಆರಾಮದ್ರಿ?
ನಮಸ್ಕಾರ ನಮಸ್ಕಾರ. ಇದು ಕಾಕಾರ, 10 ಎಕರೆ ಹೊಲ ಅಲ್ರಿ ಇದು?
ಹಾಂ, 10 ಎಕರೆ ರೀ.
ಮೂರ್ ಮಂದಿ ಪಾಲ ಆಗ್ಬೇಕು.
ಮೂರು ಮಂದಿ ಪಾಲ ಆಗ್ಬೇಕ್ರಿ.
ಇದು ಮಕ್ಕಳು ಏನೇನ್ ಕೆಲಸ ಮಾಡ್ತಾರ್ರಿ?
ಇವ ತಹಸೀಲ್ದಾರ್ ಆಫೀಸ್ನಾಗ ಅದಾನ.
ಹಾ ಹಾ
ಇವ ಎಕ್ಸೈಸ್ ಬ್ಯಾಂಕ್ನಾಗ ಕೆಲಸ ಮಾಡ್ತಾನ.
ಹೌದಾ, ಒಳ್ಳೇದು ಒಳ್ಳೇದು ಒಳ್ಳೇದು. ಇನ್ನೊಬ್ಬರಿ?
ಇನ್ನೊಬ್ಬ ಒಕ್ಕಲ್ತನ ಮಾಡ್ತಾನ್ರಿ.
ಸಣ್ಣವನ್ರಿ ಅವ?
ಹಾ, ಸಣ್ಣವ್ರಿ ಅವ.
ಇನ್ನ ಬಂದಿಲ್ಲನ್ರಿ ಅವ್ರು?
ಬರ್ತಾನ್ರಿ, ದಾರೋದ ಅಂಗಡಿಯಾಗ ಮಕ್ಕೊಂಡಿರ್ತಾನ್ರಿ, ಈಗ ಎದ್ದು ಬರ್ತಾನ.
ಇಲ್ಲ, ಯಾಕಂದ್ರ ನಾವು ಆಯ್ತ್ರಿ, ಯಾಕಂದ್ರ ಒಂದ್ ದಿವ್ಸಕ್ಕ 10 ಹೊಲ ಅಳಿವು ಇರ್ತಾವು.
ಸರ್ ಕಳಿಸ್ತೇವೆ ನಾವು, ಕಳಿಸ್ತೇವೆ.
ನಿಮ್ದೇನಿದು ಬಡ ಬಡ ಅಳದ್ ಕೊಟ್ಟು ಹೋಗ್ತೇವಿ.
ಆಯ್ತು ಆಯ್ತು ಹೇಳ್ರಿ ಸರ್, ಆಯ್ತು.
ನಿಮ್ ಸೀಮೆ ಎಲ್ಲಿಂತ್ರ ಚಲೋ ಅಂತ ಹೇಳ್ರಿ ನಮ್ಗೆ.
ನಮ್ಮ ಸೀಮೆ ತೋರಿಸ್ತೀನಿ ಬರ್ರಿ ಸರ್.
ಬರ್ರಿ ಕಾಕ.
ಹಾ.
ಹಾ, ಇದೇ ಪಟ್ಟಿ, ಇದೇ ಪಟ್ಟಿ.
ಇದೇ ಪಟ್ಟಿನ.
ಎಲ್ಲ ಒಬ್ಬನೇ ಬಂದಿಲ್ಲ.
ಯಾರು ಊರಕ್ ಮತ್ತ?
ನಿಮ್ಮ ಮಾವ ಅಂದಾನ.
ನಮ್ಮ ಮಾವ ಹಿಂದ್ ಬರಾತ ಹುಲಿಗತ್ತೆ.
ಅದು ಪಟ್ಟಿ ಕರ್ಕೊಂಡ್ ಹೋಗು ಸರ. ಇದೇ ನೋಡಿ ನಮ್ಮ ಸೀಮೆ.
ಹ್ಞೂ ರೀ, ಹ್ಞೂ ರೀ.
ಇಲ್ಲಿಂದ ಚಲೋ ರೀ ನಮ್ದು 10 ಎಕರೆ ಹೊಲ.
ಆಯ್ತು ಆಯ್ತು, ಮಾಡಮು.
ಸಾಹೇಬ್ರ, ಭಾಳ ಹಿಂಗ್ ಉದ್ರ, ಹಿಂಗ್ ಉದ್ರಿ, ಈಗ ಹಿಂಗ ಅಡ್ಡ 10 ಎಕರೆ ಅದ್ ನೋಡ್ರಿ.
ಆಯ್ತು ಆಯ್ತು, ಮೂರು ಮಂದಿ ಪಾಲ್ ಮಾಡ್ಕೊಡ್ತೀನಿ, ಆಯ್ತಾ?
ಮೂರ್ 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 ಭಾಗ ಆಗ್ಬೇಕ್ರಿ.
ಆಯ್ತು ಆಯ್ತು, ಮಾಡ್ಕೊಡ್ತೀನಿ.
ಹಳ್ಯಾಗ ಬರೋದಿಲ್ಲ ಏನ್ರಿ ಪಾಲ್?
ಸರ್. ಹಾ.
ಹಳ್ಯಾಗ ಪಾಲ್ ಬರಲ್ರಿ.
ನೀ ಈ ಮನಿ ಮಗ ಏನ ಆ ಮನಿ ಮಗ?
ಇದು ರೀ ನಮ್ಮ ಮಾವ ಅದಲ್ರಿ. ನಮ್ಮ ಮಾಮನ ಹೆಂಡತಿನ ತಮ್ಮಾರಿನ.
ಹೌದಲ್ಲ?
ನಿಮ್ಗೇನು ಹತ್ತಂಗಿಲ್ಲ, ಸುಮ್ಮನೆ.
ನಿಮ್ಮ ಮಾವು ಬರ್ತಲ್ಲ, ಅವ ಪಾಲ್ ಕೇಳು. ಈಗಲ್ಲ ಸರಿ.